ಐಪಿಎಲ್ ಬೆಟ್ಟಿಂಗ್ ಓರ್ವ ವ್ಯಕ್ತಿ ಬಂಧನ, ಇಪ್ಪತ್ತೆರಡು ಲಕ್ಷ ರೂಪಾಯಿ ಜಪ್ತಿ. ಐಪಿಎಲ್ ಕ್ರಿಕೆಟ್ ಬೆಟ್ಟಿಂಗ್ನಲ್ಲಿ ತೊಡಗಿದ್ದ ಎನ್ನಲಾದ ಓರ್ವ ವ್ಯಕ್ತಿಯನ್ನ ಬಂಧಿಸಿ ಇಪ್ಪತ್ತೆರಡು ಲಕ್ಷ ರೂಪಾಯಿ ಜಪ್ತಿ ಮಾಡಿರುವ ಘಟನೆ ಯಾದಗಿರಿ ಜಿಲ್ಲೆಯ ಸುರಪುರದಲ್ಲಿ ನಡೆದಿದೆ. ಬಂಧಿತ ವ್ಯಕ್ತಿಯನ್ನ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವತ್ಕಲ್ ಗ್ರಾಮದ ನಿಂಗಣ್ಣ ಹುಲಿಕೇರಿ ಎಂದು ತಿಳಿದುಬಂದಿದೆ. ವ್ಯಕ್ತಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಗುಜರಾತ್ ಟೈಟನ್ಸ್ ನಡುವೆ ನಡೆದ ಪಂದ್ಯದ ಸಂದರ್ಭದಲ್ಲಿ ಬಹಿರಂಗವಾಗಿ ಐಪಿಎಲ್ ಬೆಟ್ಟಿಂಗ್ನಲ್ಲಿ ತೊಡಗಿರುವಾಗ ಸುರಪುರ ಪೊಲೀಸ್ ತಂಡದವರು ದಾಳಿ ನಡೆಸಿ ವ್ಯಕ್ತಿಯನ್ನ ಬಂಧಿಸಲಾಗಿದೆ ಎಂದು ಸುರಪುರ ಉಪವಿಭಾಗದ ಡಿವೈಎಸ್ಪಿ ಜಾವೀದ್ ಇನಾಮ್ದಾರ್ ತಿಳಿಸಿದ್ದಾರೆ. ಬಂಧಿತ ವ್ಯಕ್ತಿಯಿಂದ ಎರಡು ಮೊಬೈಲ್ ಫೋನ್ ವಶಪಡಿಸಿಕೊಳ್ಳಲಾಗಿದ್ದು, ಮೂರು ರಾಷ್ಟ್ರೀಕೃತ ಬ್ಯಾಂಕಿನ ಅಕೌಂಟ್ನಲ್ಲಿದ್ದ ಒಟ್ಟು ಇಪ್ಪತ್ತೆರಡು ಲಕ್ಷ ರೂಪಾಯಿಯನ್ನ ಜಪ್ತಿ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಸದ್ಯ ಜಿಲ್ಲೆಯಲ್ಲಿಯೇ ಇಲ್ಲಿಯವರೆಗೂ ಬೆಟ್ಟಿಂಗ್ನಲ್ಲಿ ದೊಡ್ಡ ಮಟ್ಟದ ಹಣವನ್ನ ಜಪ್ತಿಗೊಳಿಸಲಾಗಿದೆ. ಬಂಧಿತ ವ್ಯಕ್ತಿಯ ಸಂಪರ್ಕದಲ್ಲಿದ್ದ ಎಲ್ಲರನ್ನ ವಿಚಾರಣೆ ನಡೆಸಲಾಗುವುದು. ಬಂಧಿತ ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ಡಿವೈಎಸ್ಪಿ ತಿಳಿಸಿದ್ದಾರೆ. ಸುರಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಇದಾಗಿದೆ. ಇದೇ ಸಂದರ್ಭದಲ್ಲಿ ಸಿಪಿಐ ಆನಂದ್ ವಾಗ್ಮಾಡೆ ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ ಟಿವಿ.
ಇನ್ನೊಂದು ಕೆನರಾ ಬ್ಯಾಂಕ್ ಯಾವುದು?
Snow Music Studio. Snow Music Studio.
ತನಿಖೆ ನಡೀತಾ ಇದೆ. ಅವ್ರು ಯಾರಂತ ಮುಂಬರುವ ದಿನಗಳಲ್ಲಿ ಗೊತ್ತಾಗುತ್ತೆ. ಅದನ್ನು ಗೊತ್ತಾದ ತಕ್ಷಣ ತಮಗೂ ನಾವು ಅವ್ರು ಹೇಳ್ತೀವಿ. ಅವ್ರನ್ನೂ ಅವ್ರನ್ನೂ ಅರೆಸ್ಟ್ ಮಾಡೋದು, ಅವ್ರನ್ನೂ ಸೆಕ್ಯೂರ್ ಮಾಡೋದು, ಅವ್ರ ಕಡೆಯಿಂದನೂ ಹಣ ಸೀಸ್ ಮಾಡೋದು.
ಅವ್ರ ಸಂಪರ್ಕದಲ್ಲಿದ್ದಾರೆ.
ಅವ್ನ ಸಂಪರ್ಕದಲ್ಲಿದ್ದಾರೆ. ಅವ್ನ ಫೋನಲ್ಲೆಲ್ಲ ತಿಳಿಸಿದೆ. ಅವ್ನು ಫೋನ್ ಪೇ ಮಾಡಿದವರು ಕೆಲವೊಂದು ಹೆಸರು ಭಾಳ ಇದಾವೆ. ಅದನ್ನೆಲ್ಲ ಅನಾಲಿಸಿಸ್ ಮಾಡ್ತಾ ಇದ್ದೀವಿ. ಅಕೌಂಟನ್ನು, ಅಕೌಂಟ್ ಸ್ಟೇಟ್ಮೆಂಟ್ಗಳನ್ನು ಮಾಡಿ, ಯಾರ್ಯಾರಿಗೆ ಏನು ಮಾಡಿದ್ದೀವಿ, ಯಾರಿಗೆ ಕೊಟ್ಟ, ಯಾರಿಗೆ ತಗೊಂಡ, ಅದನ್ನೆಲ್ಲ ಮಾಡ್ಕೊಂಡು ಅವರು ಅದ್ರಲ್ಲಿ ಭಾಗಿಯಾದ್ರೆ ಅವ್ರನ್ನೂ ಕೂಡ ಅರೆಸ್ಟ್ ಮಾಡ್ತೀವಿ. ಅವ್ರ ಮೇಲೆ ಕೂಡ ಪ್ರಕರಣ ದಾಖಲು ಮಾಡ್ತೀವಿ.
ಇಲ್ಲಿ ಲೋಕಲ್ನಾಗ ಕ್ರಿಕೆಟ್ ನಡೆದಲ್ಲ ಇಲ್ಲಿ.
ಅವನು ಕ್ರಿಕೆಟ್ ಬುಕ್ಕಿ ಇರ್ತಾನೆ ಅವನು. ಈ ವ್ಯಕ್ತಿಯನ್ನು ನಮ್ಮ ಪೊಲೀಸ್ ಆ, ಒಂದು ಸುರಪುರ ಠಾಣೆ ಟೀಮು ಮತ್ತು ನಮ್ಮ ಡಿ ಎಸ್ ಪಿ ಸ್ಕ್ವಾಡ್ ಹೋಗಿ ಅವನನ್ನು ವಾಚ್ ಮಾಡಿ, ಸುಮಾರು ದಿನಗಳೊಂದು ವಾಚ್ ಮಾಡಿ, ಅವನು I P L ಮತ್ತು ಎಲ್ಲ ಕ್ರಿಕೆಟ್, ಎಲ್ಲ ಮಾದರಿಯ ಕ್ರಿಕೆಟ್ನಲ್ಲಿ ಅವನು ಕ್ರಿಕೆಟ್, ಆನ್ಲೈನ್ ಕ್ರಿಕೆಟ್ ಬೆಟ್ಟಿಂಗನ್ನು ಮಾಡುವಂಥ ಬುಕ್ಕಿ. ಇವನು ಒಂದು ಹಂತದಲ್ಲಿ ಏನು ಮಾಡ್ತಾನೋ, ತನ್ನ ತನ್ನ ಕೆ- ತನ್ನ ಕೆಳಗಡೆ ಇರ್ತಕ್ಕಂಥ ಆ, ಜನರಿಂದ ಐವತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಲಕ್ಷ ಗಟ್ಟಲೆ ದುಡ್ಡನ್ನು over over to over, ball to ball, next ball six ಆಗುತ್ತೆ, ನೆಕ್ಸ್ಟ್ ಬಾಲ್ ವಿಕೆಟ್ ಬೀಳುತ್ತೆ ಅಂತ ಗೊತ್ತು. Ball to ball, over to over, match to match, ಈ ಮ್ಯಾಚ್ ಇವರೇ ವಿನ್ ಆಗ್ತಾರೋ, ಈ ಮ್ಯಾಚ್ ಇವರೆಲ್ಲ ಲಾಸ್ ಆಗ್ತಾರೆ ಅಂತ ಈ ಥರ ಮ್ಯಾಚನ್ನು ಇದು ಆನ್ಲೈನಲ್ಲಿ ಆಡುವಂಥ ಒಂದು ಗೇಮ್ ಇದು. ಇದರ ಅಪ್ಲಿಕೇಶನ್ ಹೆಸರು ಏನಂದರೆ Crick three sixty five day ಅಂತ.
Crick three sixty five day ಅಂತ ಅಪ್ಲಿಕೇಶನ್ ಇದೆ. ಈ ಅಪ್ಲಿಕೇಶನ್ ಮಾಡ್ತಾ ಇರ್ತಾನೆ ಅವ್ನು. ಅವ್ನು ಅವ್ನು ನಾವು ಅವನ ಸೆಕ್ಯೂರ್ ಮಾಡಿದಾಗ ಅವನ ಹತ್ರ ಎರಡು ಮೊಬೈಲ್ ಫೋನ್ ಇದ್ವು. ಒಂದು ಮೊಬೈಲ್ ಫೋನಲ್ಲಿ ಮೂರು ಖಾತೆಗಳಿದ್ವು. ಅವ್ನು ಫೋನ್ ಪೇಲಿ ದುಡ್ಡು ತೊಗೊಂಡನ್ನ ಇದು ಆನ್ಲೈನ್ ಇರುತ್ತೆ, ಅವ್ನ ಹಾರ್ಡ್ ಕ್ಯಾಶ್ ಸಿಗಲ್ಲ. ಯಾವಾಗಲೂ ಆನ್ಲೈನ್ ದುಡ್ಡನ್ನು ಸೆಕ್ಯೂರ್ ಮಾಡ್ಬೇಕು, ನಾವು ಸೀಸ್ ಮಾಡಬೇಕು. ಮೂರು ಅವನ ಅಕೌಂಟ್, ಎರಡು ಕೆನರಾ ಬ್ಯಾಂಕ್ ಇದೆ, ಒಂದು ಕೆ ಜಿ ಬ್ಯಾಂಕ್ ಇದೆ, ಹೌದಲ್ಲ?
ಹಾಂ.
ಎರಡು ಕೆನರಾ ಬ್ಯಾಂಕ್, ಒಂದು ಕೆ ಜಿ ಬ್ಯಾಂಕ್ ಇದೆ. ಮೂರು ಅಕೌಂಟ್ ಸೇರಿ ಇಪ್ಪತ್ತೆರಡು ಲಕ್ಷ ನಲವತ್ತೈದು ಸಾವಿರದ K G K G B
ಎರಡು. ಒಂದು ಕೆ ಬಿ ಜೈನ ಸರ್, ಇದು Krishna sir.
Krishna ಗ್ರಾಮ
ಕರ್ನಾಟಕ ಗ್ರಾಮೀಣ ಬ್ಯಾಂಕ್.
Karnataka Grameena bank ಒಂದು, ಎರಡು ಬ್ಯಾಂಕ್ ಒಂದು, ಇನ್ನು ಎರಡು ಬ್ಯಾಂಕು ಕೆನರಾ ಬ್ಯಾಂಕ್ ಸರ್.
ಕರ್ನಾಟಕ ಗ್ರಾಮೀಣ
ಇವೆರಡು ಒಂದು ಒಂದು ಅಕೌಂಟು ಸುರ್ಪುರಲ್ಲಿದೆ, ಎರಡು ಅಕೌಂಟು ಕಕ್ಕೇರಿಲಿದಾವೆ.
ಸರ್. ಸುರಪುರದಲ್ಲಿ ಅಕೌಂಟ್ ಯಾವ್ದು ಸರ್?
ಸುರ್ಪುರಲ್ಲಿರೋದು ಅಕೌಂಟ್ ಯಾವುದು?
ಒಂದು
ಕೆನರಾ ಇರ್ಬೋದು ಸರ್.
ಕೆ ಜಿ ಬಿ ಮತ್ತು ಆಮೇಲೆ ಇನ್ನೊಂದು ಕೆನರಾ ಬ್ಯಾಂಕ್ ಇರೋದು ಇದಕ್ಕೆ ಎಲ್ಲಿದು?
ಒಂದು ಕೆನರಾ ಬ್ಯಾಂಕ್ ಸರ್, ಅಲ್ಲಿ ಕಚೇರಿ.
ಕಕ್ಕೇರಿ, ಕಕ್ಕೇರಿಗೆ.
K G bank.
ಆಯ್ತಾ? ಟೋಟಲ್ ಅಮೌಂಟನ್ನು ನಾವು ಎಪ್ಪ ಕೇಸು ಜಿಲ್ಲೆಯಲ್ಲಿ ಈ ಇಪ್ಪತ್ತೆರಡು ಲಕ್ಷ ಯಾವ ಕೇಸಲ್ಲಿ ಕೂಡ ಸೀಸ್ ಮಾಡಿಲ್ಲ ಅಮೌಂಟ್. ನಾವು ಈ ಅಮೌಂಟನ್ನು ಫ್ರೀಸ್ ಮಾಡಿದ್ದೀವಿ. ಓಕೆ.
ಇಪ್ಪತ್ತೆರಡು ಲಕ್ಷ ಎಷ್ಟು ಸರ್ ಅದು?
ಇಪ್ಪತ್ತೆರಡು ಲಕ್ಷದ ನಲವತ್ತೈದು ಸಾವಿರದ ಐದುನೂರ ಅರವತ್ತೈದು ರೂಪಾಯಿ. ಹ್ಮ್?
ಸರ್, ಈಗ ಇನ್ನೂ ಇನ್ನಿಷ್ಟು ಜನ ಈ ಥರ.